ಬೇಕು?
ಗೌರಿ ಹಬ್ಬ ಬಂತು.
ಹ್ಞೂ ಬಂತು.
ಹಾ,
ಹ್ಞೂ ಬಂತು.
ಎಲ್ಲ ಬಾಯ್ ಬಿಟ್ಟೆ ಹೇಳ್ಬೇಕಾ?
ಗೌರಿ ಕೂರಿಸ್ಬೇಕಾ
ಏ ಸೈಕೋ,
ನೀನು?
ಅದಲ್ಲ,
ಮತ್ತೆ
ನಾನ್ ನಿನಗೇನಾಗ್ಬೇಕು?
ಹೆಂಡ್ತಿ.
ಮತ್ತೆ ಹೆಂಡತಿಗ್ ಬಾಗ್ನ ಕೊಡಲ್ವಾ?
ಹೆಂಡ್ತಿಗೆ ತವ್ರ ಮನೆಯಿಂದ ಕಣೆ ಬಾಗ್ನ ಕೊಡೋದು.
ಓ, ನಮ್ ತವ್ರ ಮನೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ ಇವಾಗ?
ನಾನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಅದು ರೂಲ್ಸ್ ಪ್ರಕಾರ ತವ್ರ ಮನೆಯಿಂದ ಕೊಡೋದು.
ನಾನ್ ಗಂಡನ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಲ್ಲ. ರೂಲ್ಸ್ ಯಾರೋ ಅಪ್ಪ ತಾತನ್ ಕಾಲದಲ್ಲಿ ಮಾಡ್ಕೊಳವ್ರೆ, ಅದನ್ನೇ ಫಾಲೋ ಮಾಡ್ಬೇಕಾ ಅಂತ ನೀನಿದ್ಯಾ?
ಹ್ಞೂ ಹ್ಞೂ
ನಾನ್ ಫಾಲೋ ಮಾಡ್ಬಾರ್ದು ಅಂತ ನಾನಿದ್ದೀನಿ, ಸರಿನಾ? ನನಗ್ ನನ್ ಗಂಡ ಕೊಟ್ರೇನೆ ನನಗ್ ಇಷ್ಟ ಆಗೋದು.
ಏನು ಬೇಕು?
ಹೇಗ್ ಕಳ್ಸ್ತೀಯ?
ಇನ್ನೇನು ಕೆಲಸ ಅದು?
ಹೌದಾ?
ಹ್ಞೂ
ಒಂದ್ ಡೈಮಂಡ್ ನೆಕ್ಲೆಸ್ ಕೊಡ್ಸಾಕ್.
ಅಷ್ಟೇ ತಾನೇ, ಇನ್ನೇನು ಜಾಸ್ತಿ ಕೇಳಿಲ್ವಲ್ಲ ನೀನು.
ಅದೇ ಬೇಕು ನನಗೆ.
ಹ್ಞೂ ಸರಿ ಆಯಿತು, ಕೊಡ್ಸೋಣ ಬಿಡು. ಡೈಮಂಡ್ ತಾನೇ?
ಹ್ಮ್
ಸರಿ ಆಯ್ತು, ನಾಳೆ ಆರ್ಡ್ರ್ ಕೊಡ್ತೀನಿ.
ಹ್ಮ್
ಅವ್ನು ಡೈಮಂಡಿಂದ ಆಫ್ರಿಕಾದಿಂದ ತಂದು ಕೆತ್ತಿ ರೆಡಿ ಮಾಡಿ
ಹ್ಮ್
ತುಂಬ ದಿನ ಟೈಮ್ ಹಿಡಿಯುತ್ತೆ, ಆವಾಗ ಕೊಡಿಸ್ತೀನಿ ಬಿಡು. ಆಗೋದು ಕೇಳು ಅಂದರೆ
ಮತ್ತೇನ್ ಬೇಕಾದ್ರೂ ಕೇಳು ಅಂದೆ, ಅದಕ್ಕೆ ನಾನ್ ಕೇಳಿದ್ದು.
ಏನು ಬೇಕಾದರೂ ಕೇಳು ಅಂದರೆ ನನ್ನ ಬಗ್ಗೆ ಗೊತ್ತು, ಎಷ್ಟು ನನ್ನ ಕೆಪಾಸಿಟಿ ಇದೆಯೋ ಅದ್ರಲ್ಲಿ ಕೇಳಬೇಕಪ್ಪ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಯಾವ್ದೇ ಹೆಂಡತಿ ಆಗ್ಲಿ ಯಾವ್ದೇ ಹುಡುಗಿ ಆಗ್ಲಿ ನನ್ಗೆ ಇದೇ ಬೇಕು ಅದೇ ಬೇಕು ಅನ್ನಲ್ಲ.
ಹಾಂ ಹ್ಞೂ
ಪ್ರೀತಿಯಿಂದ ಏನೇ ತಂದ್ಕೊಟ್ರು ಅದು ಖುಷಿನೇ ಆಗುತ್ತೆ, ಸರಿನಾ?
ಹ್ಞೂ ಹ್ಞೂ ಸರಿ ಬಿಡು, ಆಯಿತು. ಇನ್ನೂ ಎರಡು ದಿನ ಇದೆಯಲ್ಲ, ಕೊಡಿಸ್ತೀನಿ ಬಿಡು.
ಇನ್ನು ಎರಡು ದಿನನಾ? ಇನ್ ಎರಡೇ ದಿನ ಕಣೋ, ಎರಡಲ್ಲ ಎರಡೇ ದಿನ ಅಷ್ಟೇ.
ಹೇಳೋಕ್ಕೇನು ಎರಡು ದಿನ ಆಯಿತು ಇನ್ನೂ ಅಂತಲೂ ಹೇಳ್ಕೊಬೋದು.
ಈ ತರ ಸಿಲ್ಲಿ ಸಿಲ್ಲಿಯಾಗಿ ಬಿಹೇವ್ ಮಾಡ್ಬೇಡ, ನಂಗೆ ಇಷ್ಟ ಆಗಲ್ಲ.
ಸೀರಿಯಸ್ಸಾಗಿ ಹೇಳ್ತಾ ಇರೋದು. ಆಯ್ತು ಕೊಡಿಸ್ತೀನಿ ಬಿಡು, ಇನ್ನು ಎರಡು ದಿನ ಆಯ್ತಲ್ಲ.
ಹ್ಮ್
ಹ್ಞೂ ಇದೇ ಖುಷಿಗೇನಿಲ್ವಾ?
ಮನೇಲಿ ಚಿತ್ರಾನ್ನದ ಗೊಜ್ಜೈತೆ, ಅನ್ನ ಬಿಸಿ ಮಾಡ್ಕೊಟ್ಬಿಟ್ಟು ತಗೊಂಬರ್ಕೊಡ್ಲಾ?
ಹಾಂ ತಗೊಂಬಾ, ನಿನ್ನ ಪ್ರೀತಿಯಿಂದ ಏನು ಕೊಟ್ಟರು ಸರಿಯೇ.
ಅದಕ್ಕೆ ಹಂಗೆ ಇಲಿ ಪಾಷಾಣ ಹಾಕ್ಬಿಟ್ಟು ಕೊಡ್ತೀನಿ.
ಇಷ್ಟು ಬೇಗ ಗಂಡನ ಸಾಯ್ಸೋಕೆ ಆಸೆನಾ?
ಇಲಿ ಪಾಷಾಣ ಎಲ್ಲ ಬೇಡ ಅನ್ಸುತ್ತೆ, ಲೂಸ್ ಮೋಷನ್ ಟ್ಯಾಬ್ಲೆಟ್ ಹಾಕ್ಕೊಡ್ತೀನಿ ಸುಮ್ನೆ.
ಒಟ್ನಲ್ಲಿ ನಾನು ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದ್ಯಾ?
ಹ್ಮ್
ಇಲಿ ಪಾಷಾಣ ಹಾಕಿ ಅದನ್ನು.
ನಾನು ಹಿಂಗೆ ಮನುಷ್ಯನ ಥರ ಕಾಣಿಸ್ತೀನ, ಇಲಿ ಥರ ಕಾಣಿಸ್ತೀನ?
ನಿನಗ್ ನೀನ್ ಏನ್ ಅನ್ಸ್ತಿದ್ಯೋ ಅದೇ.
ನನಗೆ ನಾನು ಮನುಷ್ಯಪ್ಪ.
ಹ್ಮ್, ಮತ್ತೆ ಅದೇ ಮತ್ತಿದು.
ಮನುಷ್ಯಂಗೆ ಮನುಷ್ಯಂಗೆ ಔಷಧಿ ಹಾಕಬೇಕು, ಇಲಿ ಔಷಧಿ ಎಲ್ಲ ಹಾಕೋದು.
ಏ ಹೋಗು ಸುಮ್ನೆ ಸೈಕೋ.
ನೀನು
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 ಏ ಹೋಗೆ ನೀನು.
ನಾನು ಹೋಗು ಅಂತ ಅನ್ನ?
ಇಲ್ಲ,
ಮತ್ ನೀನ್ ಹೆಂಗಂದೆ ಹೋಗೆ ಅಂತ?
ನೀನು ಅಂತ್ಯ ಅಂತ.
ಹ್ಮ್.
ಮತ್ತೆ
ಏನಿಲ್ಲ ಹೋಗು.
ಇವಾಗ ಹೋಗು ಅಂದೆ.
ಹೋಗೋ ಅಂದಿಲ್ಲ, ಹೋಗು ಅಂದಿದ್ದು.
ಎಲ್ಲಿಗೆ ಹೋಗಲಿ?
ನಿಮ್ಮ ಅತ್ತೆ ಮನೆಗ್ ಹೋಗು.
ನಮ್ಮ ಅತ್ತೆ ಮನೆಗೆ ಹೋದ್ರೆ ಅತ್ತೆ ಮಗಳಿರ್ತಾಳೆ.
ಮತ್ ನಾನೇ ಆಗಿರ್ತೀನಲ್ಲ.
ಹೌದಾ?
ಹ್ಮ್
ಅದೇನಾ ನಮ್ಮ ಅತ್ತೆ ಮನೆ?
ಹ್ಮ್.
ಅತ್ತೆ ಮನೆಗೆ ಬಂದರೆ ಏನು ಮಾಡ್ಸಿರ್ತೀಯ?
ಏನ್ ಮಾಡ್ಬೇಕು?
ಅದನ್ನೆಲ್ಲ ಬಾಯಿ ಬಿಟ್ಟು ಹೇಳ್ಬೇಕಾ?
ಹಾ,
ಹ್ಞೂ,
ಯಾಕೋ ಟ್ರೈನು ಟ್ರ್ಯಾಕ್ ಬಿಟ್ಟು ಎಲ್ಲೆಲ್ಲೋ ಏನೇನೋ ಹೋಗ್ತೈತೆ.
ಎಲ್ಲೂ ಇಲ್ಲಪ್ಪ, ಟ್ರ್ಯಾಕಲ್ಲೇ.